ಹಲೋ ಎವ್ರಿವನ್, ಸ್ವೀಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಅದರಲ್ಲೂ ಧಾರವಾಡ ಪೇಡ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ? ತುಂಬಾ ಸಾಫ್ಟಾಗಿರುವಂತಹ ಧಾರವಾಡ ಪೇಡ, ಬಾಯಲ್ಲಿಟ್ಟರೆ ಕರಗುವಂತಹ ಧಾರವಾಡ ಪೇಡ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಎಲ್ಲರ ಫೇವ್ರೇಟ್ ಆದಂತಹ ಈ ಧಾರವಾಡ ಪೇಡ ಹೇಗೆ ಮಾಡ್ಕೊಳ್ಳೋದಂಥೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಮಿಲ್ಕ್ ಪೌಡ್ರನ್ನು ಬಳಸಿ ತುಂಬಾ ಟೇಸ್ಟಿಯಾಗಿರುವಂತಹ ಸಾಫ್ಟಾಗಿರುವಂತಹ ಧಾರವಾಡ ಪೇಡನ ಹೇಗೆ ಮಾಡ್ಕೊಳ್ಳೋದಂಥೇಳಿ ನೋಡ್ಕೊಂಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ನೋಡಿ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಸ್ಟವನ್ನು ಹಚ್ಚಿಬಿಟ್ಟು ಆ ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಬೂರಾ ಸಕ್ಕರೆನ ಮಾಡ್ಕೊಳ್ಳೋಣ. ಈ ಪೇಡ ಮಾಡೋದಕ್ಕೆ ನಾವು ಬೂರಾ ಸಕ್ಕರೆನ ಯೂಸ್ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಸಕ್ಕರೆ ಯೂಸ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಬೂರಾ ಸಕ್ಕರೆನ ಮಾಡ್ಕೊಳ್ಳೋಣ. ನೋಡಿ, 1 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಈ ಸಕ್ಕರೆನ ಸಂಪೂರ್ಣವಾಗಿ ನಾವು ಕರಗಿಸ್ಕೋಬೇಕು. ನೋಡಿ, ಹೈ ಫ್ಲೇಮಲ್ಲೇ ಇಟ್ಕೊಂಡು ಸಕ್ಕರೆನ ಕರಗಿಸ್ಕೊಳ್ಳಿ. ನಂತರ ಮೀಡಿಯಮ್ ಫ್ಲೇಮ್ನ ಇಟ್ಕೊಳ್ಳಿ. ಇದು ಈಗ ಚೆನ್ನಾಗಿ ಕರಗಿಬಿಟ್ಟಿದೆ. ನೋಡಿ, ಈಗ ನೊರೆ ನೊರೆ ತುಂಬಾ ನೊರೆ ನೊರೆ ಬರ್ತಾ ಇದೆ. ಈ ಥರ ನೊರೆ ನೊರೆ ಬರ್ತಾ ಇರುವಾಗಲೇ ನಾವು ಕೈ ಬಿಡದೇನೆ ಇದನ್ನು ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ಸಮಯಕ್ಕೆ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ನಾವು ಸ್ಟವ್ನ ಆಫ್ ಮಾಡಿಕೊಂಡ್ರು ಕೂಡ ಇನ್ನು ನಮಗೆ ಸಕ್ಕರೆಯಲ್ಲಿ ನೊರೆ ನೊರೆ ಬರ್ತಾನೇ ಇದೆ. ಈ ಥರ ಬರ್ತಾಯಿದ್ರೆ ನಮಗೆ ಬೂರಾ ಸಕ್ಕರೆ ಪರ್ಫೆಕ್ಟಾಗಿ ಬರುತ್ತೆ ಅಂಥೇಳಿ. ನೋಡಿ, ಈಗ ಬೂರಾ ಸಕ್ಕರೆ ರೆಡಿ ಆಯಿತು. ನೋಡಿ, ಈಗ ಬೂರಾ ಸಕ್ಕರೆ ನಮಗೆ ಸಂಪೂರ್ಣವಾಗಿ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಈ ಥರ ತಿರುಗಿಸ್ತಾನೆ ಇರೋಣ, ಯಾಕಂದರೆ ಗಂಟುಗಳು ಆಗಿಬಿಡುತ್ತೆ, ದೊಡ್ಡ ದೊಡ್ಡ ಗಂಟುಗಳು ಕೂಡ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗ ಬೂರಾ ಸಕ್ಕರೆ ರೆಡಿ ಆಯಿತು. ಈಗ ಬೂರಾ ಸಕ್ಕರೆಯಲ್ಲಿ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಕಣಗಳು ಇರೋದ್ರಿಂದ ಇದನ್ನು ಸ್ವಲ್ಪ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಒಂದು ಸಣ್ಣ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಈ ಬೂರಾ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಪೌಡ್ರಾಗಿ ಮಾಡ್ಕೊಳ್ಳೋಣ. ನೋಡಿ, ಈಗ ಪೌಡ್ರು ಮಾಡ್ಕೊಂಬಂದಾಗಿದೆ. ಈಗ ಇದು ನಮಗೆ ಸ್ವಲ್ಪ ತರ್ತರಿಯಾಗಿರೋದ್ರಿಂದ ಇದನ್ನು ಜರಡಿ ಮಾಡ್ಕೋಬೇಕು. ನೋಡಿ, ಈಗ ಈ ಥರ ಬಂದಿದೆ. ಇನ್ನು ಇದರಲ್ಲಿ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಗಂಟುಗಳು ಇರೋದ್ರಿಂದ ನಾನು ಮತ್ತೆ ಮಿಕ್ಸಿ ಮಾಡಿಕೊಂಡು ಇದನ್ನು ಮತ್ತೆ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಮಗೆ ಬೂರಾ ಸಕ್ಕರೆ ರೆಡಿಯಾಗಿದೆ. ಪೌಡ್ರ್ ಆಗಿರುವಂತಹ ಬೂರಾ ಸಕ್ಕರೆ ರೆಡಿಯಾಗಿದೆ. ಇದು ತರ್ತರಿಯಾಗಿ ರಂಗೋಲಿ ಇಟ್ಟಿರುತ್ತಲ್ಲ ಅದೇ ಥರ ಇರುತ್ತೆ. ಜಾಸ್ತಿ ಫೈನ್ ಪೌಡ್ರಾಗಿ ಮಾಡ್ಕೋಬಾರ್ದು, ಈ ಥರನೇ ಇರಬೇಕು. ಮತ್ತು ನಾನು ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದನ್ನು ಈಗ ಸ್ಟವ್ ಮೇಲೆ ಇಟ್ಟು ಲೋ ಫ್ಲೇಮನ್ನು ಮಾಡಿಕೊಂಡು ನೋಡಿ, ಅದಕ್ಕೆ 2 ಬೌಲ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಉರಿ ಲೋ ಫ್ಲೇಮಲ್ಲೇ ಇರಬೇಕು, ಯಾಕಂದರೆ ಮಿಲ್ಕ್ ಪೌಡ್ರ್ ಆಗಿರೋದ್ರಿಂದ ಅತಿ ಬೇಗನೆ ಸೀದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ನಾವು ಹುರ್ಕೋಬೇಕು. ಕೈ ಮಾತ್ರ ಬಿಡದೇನೆ ಇದನ್ನು ಹುರ್ಕೊಳ್ತಾನೆ ಇರಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಹುರ್ಕೊಳ್ತಾನೆ ಇರಬೇಕು. ತುಂಬ ಬೇಗ ತಳ ಹತ್ಕೊಂಡ್ಬಿಡುತ್ತೆ, ಹಾಗಾಗಿ ಕೈ ಬಿಡಬಾರ್ದು. ನೋಡಿ, ಇದಕ್ಕೆ ಮಧ್ಯ ಮಧ್ಯದಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಈ ಥರ ಕೈ ಬಿಡ್ದೇ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮಧ್ಯ ಮಧ್ಯದಲ್ಲಿ ತುಪ್ಪ ಸೇರಿಸಿ ಹುರ್ಕೊಳ್ಳೋದ್ರಿಂದ ಬೇಗನೆ ಇದು ಬ್ರೌನ್ ಕಲರ್ಗೆ ತಿರುಗುತ್ತೆ. ಹಾಗಾಗಿ ಇದನ್ನು ಮಧ್ಯ ಮಧ್ಯದಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಸೇರಿಸ್ಕೊಂಡು ಈ ಥರ ಹುರ್ಕೊಳ್ತಾ ಇದ್ದೀನಿ. ಕೈ ಮಾತ್ರ ಬಿಡ್ದೇ ಇದನ್ನು ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಸೀದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಈಗ ಇದು ಸಂಪೂರ್ಣವಾಗಿ ನಮಗೆ ಬ್ರೌನ್ ಕಲರ್ಗೆ ಬಂದಿದೆ. ಇಷ್ಟಾದರೆ ಸಾಕು. ಸ್ಟವ್ನ ಆಫ್ ಮಾಡಿಕೊಂಡು ಈಗ ಒಂದು ಬೌಲ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೋಡಿ, ಹಾಲನ್ನು ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಳ್ಳೋಣ. ಒಂದು ಬೌಲ್ ಹಾಲು ಪರ್ಫೆಕ್ಟಾಗಿ ಆಗುತ್ತೆ. ಹಾಗಾಗಿ 2 ಕಪ್ ಮಿಲ್ಕ್ ಪೌಡ್ರಿಗೆ ಒಂದು ಬೌಲ್ ಹಾಲು ಕರೆಕ್ಟಾಗಿ ಮೆಜರ್ ಆಗುತ್ತೆ. ಹಾಗಾಗಿ ಒಂದು ಬೌಲ್ ಹಾಲನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 2 ಕಪ್ಪು ಮಿಲ್ಕ್ ಪೌಡ್ರಿಗೆ 1 ಕಪ್ಪು ಹಾಲು ಪರ್ಫೆಕ್ಟಾಗಿ ಆಗುತ್ತೆ. ಇದಕ್ಕೆ ಇನ್ನೂ ಹೆಚ್ಚಿಗೆ ಸೇರಿಸೋದಕ್ಕೆ ಹೋಗಬೇಡಿ, ತುಂಬಾ ಮೆತ್ತಗಾಗಿಬಿಡುತ್ತೆ ನಮಗೆ ಮಿಲ್ಕ್ ಪೌಡ್ರು. ಹಾಗಾಗಿ ನೋಡಿ, ಈಗ ಈ ಹದಕ್ಕೆ ಆದರೆ ಸಾಕು ನಮಗೆ. ಈಗ ನಾವು ಸ್ಟವನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಾವು ಮತ್ತೆ ಹುರ್ಕೋಬೇಕು. ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲವೂ ಕೂಡ ಕಡಿಮೆ ಆಗಬೇಕು. ಅಂದರೆ ಹಾಲು ಹಾಕಿದ್ದೀವಲ್ವ, ಹಾಲಲ್ಲಿರುವಂತಹ ನೀರಿನ ಅಂಶ ಎಲ್ಲವನ್ನೂ ಕೂಡ ಕಡಿಮೆ ಆಗೋ ಹಾಗೆ ಇದರಲ್ಲಿರುವಂತಹ ನೀರಿನ ಅಂಶ ಹೋಗುವವರೆಗೂ ನಾವು ಇದನ್ನು ಹುರ್ಕೋಬೇಕು. ಮತ್ತು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾತ್ರ ಇಟ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲನೂ ತೆಗಿಬೇಕು. ಅಲ್ಲಿವರೆಗೂ ನಾವು ಹುರ್ಕೊಳ್ತಾನೆ ಇರಬೇಕು. ನೋಡಿ, ಇದರಲ್ಲಿರುವಂತಹ ಎಲ್ಲ ನೀರಿನ ಅಂಶ ಕಡಿಮೆ ಹಾಕಂತ ಬರ್ತಾ ಇದೆ. ನೋಡಿ, ಈ ಸಮಯದಲ್ಲಿ ನಾವು ಸ್ಟವ್ನ ಆಫ್ ಮಾಡಿಬಿಡೋಣ. ನೋಡಿ, ಈಗ ಕೈಗೆ ಅಂಟ್ಕೊತಾ ಇಲ್ಲ. ಈ ಸಮಯಕ್ಕೆ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ.
ನೋಡಿ, ನಮಗೆ ಪ್ಯಾನ್ ಹಿಟ್ಟಿರೋದ್ರಿಂದ ಇದನ್ನು ಸ್ವಲ್ಪ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಈಗ ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಬೇಗ ತಣ್ಣಗಾಗಬೇಕು ಅಂದರೆ ಒಂದು ಪ್ಲೇಟಿಗೆ ಇದನ್ನು ಸೇರಿಸ್ಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಈ ಥರ ಮಾಡ್ಕೋಬೇಕು, ಅಂದರೆ ಬೇಗ ತಣ್ಣಗಾಗುತ್ತೆ. ನೋಡಿ, ಈಗ ಇದು ತಣ್ಣಗಾಗಿದೆ. ಇದಕ್ಕೆ ಈಗ ನಾವು ಬೂರಾ ಸಕ್ಕರೆ ಮಾಡ್ಕೊಂಡಿರುವಂತಹ ಬೂರಾ ಸಕ್ಕರೆನ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಬೂರಾ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಈಗ ನಮಗೆ ಪೇಡ ಮಾಡಲಿಕ್ಕೆ ಇದು ಪರ್ಫೆಕ್ಟಾಗಿ ಹದ ಆಗಿದೆ. ಈಗ ನಾವು ಪೇಡನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೇಡನ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ಧಾರವಾಡ ಪೇಡ ಯಾವ ಥರ ಇರುತ್ತಲ್ಲ ಆ ಥರ ಶೇಪ್ನ ಕೊಟ್ಕೊಂಡು ಇದನ್ನು ಈಗ ನೋಡಿ ಈ ಥರ ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಬೂರ ಸಕ್ಕರೆನ ಉಳಿಸ್ಕೋಬೇಕಾಗತ್ತೆ. ಆ ಬೂರ ಸಕ್ಕರೆಯಲ್ಲಿ ಇದನ್ನು ನಾವು ಈ ಥರ ಹೊರಳಿಸ್ಕೋಬೇಕು. ನೋಡಿದ್ರಲ್ವಾ, ಈ ಥರ ಎಲ್ಲವನ್ನೂ ಕೂಡ ಮಾಡಿಕೊಂಡು ಈ ಥರನೇ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಕೂಡ ಇದೇ ಥರ ಮಾಡ್ಕೊಳ್ತೇನೆ. ಒಂದು 3ರಿಂದ 4 ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ. ನೋಡಿ, ಈಗ ಒಂದು 3ರಿಂದ 4ನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಬೂರಾ ಸಕ್ಕರೆಯಲ್ಲಿ ಹೊರಳಿಸ್ಬಿಟ್ರೆ ನಮಗೆ ಧಾರವಾಡ ಪೇಡ ರೆಡಿ ಆಯಿತು. ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಾಗಿದೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗುವಂತಹ ಧಾರವಾಡ ಪೇಡನ ನಾವು ಮನೆಯಲ್ಲೇ ಯಾವ ಥರ ರೆಡಿ ಮಾಡ್ಕೋಬೋದು ಅಂಥೇಳಿ ನೋಡಿದ್ರಲ್ಲ ಫ್ರೆಂಡ್ಸ್. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching.